Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಲ್ಲಿರುವ ಕೈಗಾರಿಕಾ ಗ್ರಾಮ ಕನಗಲಾದಲ್ಲಿ ಕರ್ನಾಟಕದ ಹಿರಿಯ ರಾಜಕೀಯ ಪ್ರಸಿದ್ಧ ಸಚಿವರಾಗಿದ್ದ ದಿವಂಗತ ಉಮೇಶ್ ಅಣ್ಣ ಕತ್ತಿ ಇವರ ಕನಸು ನನಸಾಗುತ್ತಿರುವ ಕನಗಲಾದಲ್ಲಿರುವ ಹೊಸಕೆರೆಯ ಅಭಿವೃದ್ಧಿ ಮತ್ತು ಸುರಕ್ಷತೆ ದೃಷ್ಟಿಯಿಂದ ಪೇವರ್ಸ್, ಕೆನಾಲ್, ವೆಸ್ಟರ್ ವೇರ್ ಮುಂತಾದ ಸುಧಾರಣಾ ಕೆಲಸ ಕಾರ್ಯಕ್ಕೆ ಇಂದು ಮಾಜಿ ಸಂಸದರು, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ರಮೇಶ್ ಅಣ್ಣ ವಿ ಕತ್ತಿ ಇವರ ಅಮೃತ ಹಸ್ತದಿಂದ ಗುದ್ದಲಿ ಪೂಜೆ ಸಲ್ಲಿಸಿ ಶುಭ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತಸ್ವಿನ್ ಬಾನು ಬಾಬಾಲಾಲ್ ಮುಲ್ಲಾ, ಅದೇ ರೀತಿ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕ ಶಶಿರಾಜ್ ಪಾಟೀಲ್, ಯುವ ಧುರೀಣ ಪವನ್ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರು ಅಶೋಕ್ ಹಿರೇಕುಡಿ, ಜ್ಯೋತಿಬಾ ಪಾಟೀಲ್, ಬೇಬಿ ಅಸ್ಮಾ, ಇಬ್ರಾಹಿಂ ಬಾಡ್ವಾಲೆ, ಸಂಗೀತಾ ಪಾಟೀಲ್, ಇಂಜಿನಿಯರ್ ಮಾಳ್ಗೆ ಸರ್, ಪಿಡಿಒ ಬೀರಪ್ಪ ಕರ್ಯಾಪ್ಗೋಳ್, ಗುತ್ತಿಗೆದಾರ ಸಿದ್ದು ಗಡ್ಕರಿ, ರೈತ ಬಾಂಧವರು, ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು. TEJ PRABHU NEWS, Kanagala.
ಗಾಡಿ ಬಾರ್ಸರಿ ಜರ ಜೋರ್ಲೆ.
ಈ ಕಡೆ ನೋಡಿದ್ರ.
आणि कोणा ए वा. ಮತ್ತಾರು ಹೋದ್ರು?
ಹಾಂ ರೀ, ಹೌದು.
ಚಲ.